ಇಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿ ಏನೇ ಒಂದು ಮನೆ ಹೊಡಿಬೇಕಂದ್ರೂ ಒಂದು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅವರು ಅವ್ರಿಗೆ ಒಂದ್ಸಲಿ, ಎರಡು ಸಲ, ಮೂರು ಸಲ, ಮೂರು ನೋಟಿಸ್ ಅವ್ರಿಗೆ ಕೊಡಬೇಕು. ಅವರು ಬಂದು ಏಕಾಏಕಿ ಹೊಡೆಯೋಕ್ಕೆ ಅವಕಾಶ ಇಲ್ಲ. ಇಲ್ಲಿನ ಗ್ರಾಮಸ್ಥರು ಸುಮಾರು ವರ್ಷದಿಂದ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಥರ ಜನನೂ ಇದ್ದಾರೆ ಇಲ್ಲಿ. ಯಾವುದೇ ರೀತಿ RI ಬರಲಿ, ಮಾತಾಡೋಣ.
ಈ ಒಂದು ಸ್ಥಳಕ್ಕೆ ಹೋಗಿ ಇದು ನಮ್ದು, ಇದು ಆಸ್ತಿ ನಂದು ಅಂತ ಕಬ್ಜಾ ಮಾಡೋಕ್ಕೆ ನೂರಾರು ದಾರಿ ಹುಡುಕಿ ಹುನ್ನಾರ ಮಾಡಿರ್ಬೋದು. ಈಗ ಏನು ಇಲ್ಲದೆ ಇವರು ಸರ್ಕಾರದ ಆಸ್ತಿ ಇದು ಅಂತೇಳಿ ಕಟ್ಕೊಂಡಿರ್ತಾರೆ. ಇದನ್ನ ಸರ್ಕಾರ ಆಸ್ತಿ ಅಂತೇಳಿ ಅವರು ಬೇರೆ ಥರದ ದಾಖಲೆಗಳು ಉತ್ಪತ್ತಿ ಮಾಡಿ ಇದನ್ನ ನಮ್ದು, ನಾನು ಪಡಿಲೇಬೇಕು ಅಂತ ಮಾಡಿರ್ಬೋದು. ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹುನ್ನಾರ ನಡೆಸಿರ್ತಾರೆ. ಅದ್ರ ಬಗ್ಗೆ ಸ್ಪಷ್ಟ ಇನ್ನೂ ನಮಗೆ ಮಾಹಿತಿ ಲಭ್ಯವಾಗಿಲ್ಲ. ಲಭ್ಯವಾದರೆ ಆರೋಪ ಸಾಬೀತು ಮಾಡಿಸೇ ಪಡಿಸ್ತೀವಿ. ಸಂಘಟನೆ ಇದಕ್ಕೋಸ್ಕರ ಯಾವುದೇ ರೀತಿಯಂತ ಹೋರಾಟ. ಸೇರಿರ್ತಕ್ಕಂಥ ಎಲ್ಲ ನನ್ನ PVC ಬಂಧುಗಳಿಗೆ ಮೊದಲನೇದಾಗಿ ಜೈ ಭೀಮ್ ಹೇಳ್ತಾ, ನಾನು ಈ ಸರ್ಕಾರದ ನೀತಿನ ಮೊದಲನೇದಾಗಿ ನಮ್ಮ PVC ಕಡೆಯಿಂದ ಖಂಡನೆ ಮಾಡ್ತೀವಿ. ಇದು ಏನು ಅಂತಂದರೆ, ಸರ್ಕಾರದ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ. ಸರ್ಕಾರ ಇರೋದು ಏನಕ್ಕೆ? ಸಾರ್ವಜನಿಕರಿಗೋಸ್ಕರ, ದೀನದಲಿತರಿಗೋಸ್ಕರ, ದೀನದಲಿತರಿಗೆ, ನಿರ್ಗತಿಕರಿಗೆ, ವಸತಿಹೀನರಿಗೆ, ಅವರಿಗೆಲ್ಲರಿಗೂ ಸಹಕಾರ ಕೊಟ್ಟು ನಾಲ್ಕು ಜನ ನೆಮ್ಮದಿಯಿಂದ, ಶಾಂತಿಯಿಂದ ಬದುಕೋದಕ್ಕೆ ವಸತಿ ಸೌಕರ್ಯನ ಕಲ್ಪಿಸ್ಬೇಕು. ವಸತಿಹೀನರಿಗೆ ವಸತಿನ ಕಲ್ಪಿಸ್ಕೊಡೋದು ಸರ್ಕಾರದ ಮೊದಲನೇ ಆದ್ಯತೆ ಕೊಡಬೇಕು. ಉಳ್ಳವರು ಹೇಗೆ ಬೇಕಾದ್ರೂ ಬದುಕ್ತಾರೆ, ಇಲ್ಲದೆ ಇರೋರು ಏನು ಮಾಡಬೇಕು? ಅದನ್ನ ಸರ್ಕಾರದನ್ನೇ ಕೇಳಬೇಕು. ಆ ಸರ್ಕಾರ ಕೇಳೋದಕ್ಕೆ ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜರವ್ರ ನೇತೃತ್ವದಲ್ಲಿ ನಾವು ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ವಸತಿಯವ್ರಿಗೆ ಇವರ ಅನುಕೂಲಕ್ಕೋಸ್ಕರ ಸಂಘಟನೆ ಕಡೆಯಿಂದ ಯಾವುದೇ ರೀತಿಯಾದಂಥ ಹೋರಾಟ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿದ್ದೀವಿ. ಮತ್ತು ಈಗ ಇಲ್ಲಿ ತಿಳಿದೋ ತಿಳಿದ ಏನೋ ಕಟ್ಟಿರ್ಬೋದು, ಕಟ್ಟಿರ್ತಕ್ಕಂಥವ್ರಿಗೆ ಸರ್ಕಾರದ ಕಡೆಯಿಂದ ಹಕ್ಕುಪತ್ರ ಕೊಡಬೇಕು. ಮತ್ತು ಇಲ್ಲಿ ಚರಂಡಿ ವ್ಯವಸ್ಥೆ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು, ವಿದ್ಯುತ್ ಶಕ್ತಿಗೆ ವ್ಯವಸ್ಥೆ ಆಗಬೇಕು. ಇಷ್ಟೆಲ್ಲನೂ ಪಡ್ಕೊಳ್ಳೇಬೇಕು, ಪಡಿಲೇಬೇಕು, ಪಡೆದೇ ಪಡಿತೀವಿ ಅನ್ನೋ ಒಂದು ಆಶಾವಾದಿಯಿಂದ ನಮ್ಮ ಸಂಘಟನೆ ಕಡೆಯಿಂದ ನಾನು ಹೇಳೋದಕ್ಕೆ.
ದೊಡ್ಡನಾಗಮಂಗಲದ ಮಾಜಿ ಇದು ಮೆಂಬರ್ ನಾನು. ಪ್ರಜಾ ವಿಮೋಚನಾ ಚಳವಳಿ ಪಟಾಪಟ್ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ 20 ವರ್ಷಗಳಿಂದ. ನಮ್ದು ಹೋರಾಟನೇ ನಮ್ದು ಕೆಲಸ ಆಗಿದೆ. ಯಾಕೆಂದ್ರೆ ಗೌರ್ಮೆಂಟ್ ಆಗಿರೋದನ್ನ ಇದ್ ಮಾಡಕ್ ಬರ್ತಾರೆ ಮುಂದೆ, ನಮ್ಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ. ನಾವು ಯಾವುದೇ ತರ ಒಂದು ಮನವಿ ಆಗ್ಲಿ, ಇದು ಕೊಟ್ರೆ ಆಶ್ರಯ ಯೋಜನೆಕ್ಕಾಗ್ಲಿ, ಯಾವುದೇ ತರ ನಮ್ಗೆ ಸಪೋರ್ಟ್ ಅಂತ ಗ್ರಾಮಸ್ಥರ ಮುಖಾಂತರ ಎಲ್ಲ ಬಡವರೇ ಇರೋದಿಲ್ಲ, ಅಂಗವಿಕಲರವ್ರೆ, ಬಡವರವ್ರೆ, ತಂದೆ ಇಲ್ದ ಮಕ್ಕಳು ಇದ್ದಾರೆ. ಈ ತರ ಪ್ರತಿಯೊಬ್ಬರ ಕಷ್ಟ ನೋಡಿ, ಕಷ್ಟ ಹೊಟ್ಟೆ ಹಸಿ ಯಾರಿಗಿರುತ್ತೋ ಅವರೇ ತಾನೇ ಹಸಿವಾಗಿದೆ ಅಂತ ಕೇಳೋದು. ಸಮಸ್ಯೆ ಯಾರಿಗಾಗಿದೆ ಅವ್ರು ನಮ್ಮ ಸಮಸ್ಯೆ ಅಂತ ಕೇಳಕ್ಕೆ ಹೋದ್ರೆ ಅವ್ರ ಮೇಲೆ ಇಲ್ಲದೆ ಇರೋದು ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈಗ ಇದು ರಾಜರಾಜೇಶ್ವರಿ ನಗರ ಅಂತ ಆಗಿದೆ. ಇದು ಸುಮಾರು ವರ್ಷಗಳಿಂದ ಇದು ಗದ್ದೆಗಳಿದ್ದಿತ್ತು. ದೊಡ್ಡನಾಗಮಂಗಲದಲ್ಲೇ ಈಗ ಹಂಗಂಗ ಬೇರೆ ಬೇರೆ ಹೆಸರಲ್ಲಿ ಲೇಔಟ್ಗಳಾಗಿದೆ. ಇದರಲ್ಲಿ ಎಲ್ಲ ಬಡವರೇ ಇರೋದು. ಈಗ ಇಷ್ಟು ಡೆವಲಪ್ ಆಗೋವರೆಗೂ ಯಾರು ಏನು ಇದು ಮಾಡ್ಲಿಲ್ಲ. ಈಗ ಯಾಕೆ ಬಂದು ಎಲ್ಲ ಒಂದ್ ನೆಲೆ ನಿಂತ ಮೇಲೆ ಡೆಮೊಲೇಷನ್ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ನಮ್ಗೇನೇ ಬೇಡಿಕೆ ಬೇಕಂದ್ರೂ ನಾವ್ ಯಾರ ಹತ್ರ ಕೇಳ್ಬೇಕು? ಸರ್ಕಾರದ ಹತ್ರ. ಆಯ್ತು, ನಮ್ ಮನವಿ ಕೇಳೋ ರೀತಿ ಸರಿ ಇಲ್ದೆ ಇರ್ಬೋದು, ಅದನ್ನ ಅವ್ರು ಸಲಹೆ ಕೊಟ್ಟು ಈ ರೀತಿ ಅಲ್ಲ ಈ ರೀತಿ ಅಂತ ನಮ್ಗೆ ಒಳ್ಳೇದ್ ಮಾಡ್ಲೇಬೇಕು, ನಮ್ಗೆ ಆಶ್ರಯ ಕೊಡ್ಲೇಬೇಕು. ನಾವ್ ಎಲ್ಲರೂ ಮನೆ ಕಟ್ಕೊಂಡಿದೀವಿ, ಸರ್ಕಾರನೇ ನಮ್ಗೆ ಇನ್ನು ಹಕ್ಕುಪತ್ರನೂ ಕೊಡ್ಬೇಕಾಗಿರೋದ್ರಿಂದ ನಾವ್ ಅದಕ್ಕೆ ಏನು ಅವರು ನಮ್ಗೆ ಒಳ್ಳೆ ರೀತಿ ಇದು ಮಾಡಿ ಈ ತರ ಎಲ್ಲ ಹಿಂಗ್ ಮಾಡಿ ಅಂದ್ರೆ ನಾವು ಹೋರಾಟ ಸ್ಪಂದಿಸಿದ್ರೆ ನಾವು ಮಾಡ್ತೀವಿ. ಅದು ಬಿಟ್ಟು ಏಕಾಏಕಿ ಈ ತರ ಮಾಡ್ತೀವಿ, ಡೆಮೊಲೇಷನ್ ಮಾಡ್ತೀವಿ ಅಂದ್ರೆ ಎಂತವ್ರಿಗೂ ನೋವಾಗುತ್ತಲ್ವಾ? ಕೊಡ್ತೀವಿ ಅಂದ್ರೆ ಒಂದ್ ಆಸೆ, ಹೊಡಿತೀವಿ ಅಂದ್ರೆ ಒಂದ್ ಭಯ. ಹಂಗಿರೋ
20 ವರ್ಷದಿಂದ ಇದ್ದೀವಿ. ನಮಗೆ ನೀರು ಬಂದು ತುಂಬ್ಕೊಂಡ್ಬಿಡ್ತಾ ಇತ್ತು ಮನೇಲೆಲ್ಲ. ಅದಕ್ಕಾಗಿ ನಾವು ಇವಾಗ ಮನೆ ಬೀಳಿಸ್ಬಿಟ್ಟು ನಾವೇ ಕಟ್ಕೊಳ್ತಾ ಇದೀವಿ. ಯಾರೇ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಮನೆ ಒಳಗಡೆ ಬಂದ್ಬಿಟ್ರೆ ಹಾವು ಮತ್ತು ಚೇಳು ಎಲ್ಲ ಬರೋದು. ಮಕ್ಕಳಿಗೆ ಯಾವಾಗಲೂ ಡೆಂಗು ಜ್ವರ ಮತ್ತು ಕೊರೋನಾನು ಬಂದ್ಬಿಟ್ಟಿತ್ತು ಆವಾಗ, ಕೊರೋನಾ ಟೈಮಲ್ಲೆಲ್ಲ. ಆವಾಗಲೂ ಯಾರೂ ಸಹಾಯ.